ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇಷ್ಟ ಖುಷಿಯಾಗಿದೆ ಅಂತ ಅನ್ಕೋಬೋದು, ಬೇಕಾದಂಗೆ ಖುಷಿ ಆಗಿರ್ಬೇಕು. ಎದಕ್ಕಾರ ರೀಸನ್ is ನಮ್ಮ ಟೀಮ್ ಇಂಡಿಯಾ ನೀನೆ ಎಡ್ಜ್ ಬೆಸ್ಟ್ ಒಳಗೆ ಫಸ್ಟ್ನೇ ಟೈಮ್ ವಿನ್ ಆಯ್ತು. ಸೊ ಕ್ರೇಜ್ ಅಂದ್ರೆ ಕ್ರೇಜ್ ಅಂತ ಹೇಳ್ಬೇಕು. ಸೊ ವಿರಾಟ್ ಕೊಹ್ಲಿ, ಮಾರ್ಕ್ ಪತೌಡಿ, ಜಸ್ಪ್ರೀತ್ ಬುಮ್ರಾ, ಸುನೀಲ್ ಗವಾಸ್ಕರ್, ಅನಿಲ್ ಕುಂಬ್ಳೆ, ರಾಹುಲ್ ದ್ರಾವಿಡ್ ಇಷ್ಟೊಂದಿ ಕೈಲಿ ಆಗ್ಲಾದ ಕೆಲಸ ಕಡೆಗೆ ಬಂದು ಶುಭ್ಮನ್ ಗಿಲ್ ಅವರ ಕ್ಯಾಪ್ಟನ್ಸಿ ಒಳಗೆ ಆಗೈತಿ. ಅದೇನಪ್ಪಾ ಅಂದ್ರೆ ಅದು ಎಡ್ಜ್ ಬ್ಯಾಸ್ಟನ್ ಒಳಗ ಬರ್ಮಿಂಗ್ ಹ್ಯಾಮ್ ಸ್ಟೇಡಿಯಂದಾಗ ಗೆಲ್ಲೋದು. ಇಡೀ ಎಷ್ಟ್ ಭಾಳ ವರ್ಷ ಆತು, ಒಟ್ಟು ಒಂದು ಅರೌಂಡ್ 100 ವರ್ಷ ಇಡ್ರಿ ನೀವು, 100 ವರ್ಷ 80 ವರ್ಷ ತಿಳ್ಕೊರಿ. ಅವಾಗಂತೂ ಇಂಡಿಯಾ ಒಂದು ಸಲ ಎಡ್ಜ್ ಬೆಸ್ಟ್ ಒಳಗೆ ಗೆದ್ದೇ ಇಲ್ಲ. ಸೊ ಈ ಸಲ ಗೆಲ್ತು ಫುಲ್ ಖುಷಿ, ಅದು ನಮ್ಮ ಏರಿಯಾದಾಗ ಗೆಲ್ತದಂತ್ರ ಫುಲ್ ಖುಷಿ, ಎದಕ್ಕಾರ ಅಂತ್ರ ಖುಷಿನೇ ಬೇರೆ. ಸೊ ಈ ಟೆಸ್ಟ್ ಗೆಲ್ಬೇಕಾರ ಹಂಗಾರ ಅಂತೂ ಇರ್ಲಿಲ್ಲ. ಈ ಟೆಸ್ಟ್ ಗೆಲ್ಬೇಕಾದ್ರ ಫಸ್ಟ್ ಟೆಸ್ಟ್ ಗೆದ್ದಿದ್, ಫಸ್ಟ್ ಟೆಸ್ಟ್ ನೋಡಿದ್ರ ನಮ್ಮ ಇಂಡಿಯಾ ಟೀಮ ಅಲ್ಲಿಗೆ ಅರ್ಧ ಕಳ್ಕೊಬೇಕಾಯ್ತು ಹೋಪ್ಸ್. ಆದ್ರೆ ನಮ್ಮ ಟೀಮ್ ಇಂಡಿಯಾ ಹೋಪ್ಸ್ ಕಳ್ಕೊಳ್ಳಿಲ್ಲ. ಇನ್ನೊಂದ್ ಏನಪ್ಪಾ ಅಂದ್ರೆ ಈ ಟೆಸ್ಟಿಗೆ ಬುಮ್ರಾ ಅವ್ರ ಇರ್ಲಿಲ್ಲ. ನಾವೆಲ್ಲ ಅನ್ಕೊಂತಿದ್ದೀವಿ ಬುಮ್ರಾ ಅವ್ರ ಇಲ್ಲಾರ ಈ ಟೀಮ್ ಬಸ್ಟ್ ಆಡ್ ಬರ್ನ್ ಆಗತ್ತೈತೆ. ನಾನೇ ವಿಡಿಯೋದಾಗ ಹೇಳಿದ್ದೆ, ಆದ್ರೂ ಕಡೆಗೂ ಪ್ರೂವ್ ಮಾಡಿದ್ರು. ನಮ್ಮ ಹೆಂಗ್ ಟೀಮ್ ಇಂಡಿಯಾ ರಚ್ ಗೆದ್ರೆ ಹೆಂಗ್ ಹೊಳ್ಳಿ ತಿರ್ಗಿಸ್ಕೊಡ್ತಾ ಇರ್ತೇವೆ, ಬರೋಬ್ಬರಿ ತಿರ್ಗಿಸ್ಕೊಟ್ಟಿರ್ತ ಹೇಳ್ಬೇಕ. ಈ ಇಂಗ್ಲೆಂಡ್ ಟೀಮಿಗೆ ಬ್ಯಾಸ್ ಬಾಲ್ ಬ್ಯಾಸ್ ಬಾಲ್ ಅನ್ಲತ್ತಿರು, ಬ್ಯಾಸ್ ಬಾಲ್ಗೆ ಟ್ರೀಟ್ಮೆಂಟ್ ಕೊಟ್ರು, ಸಖತ್ತಾಗಿತ್ತು. ಇವ್ರು ಇಂಡಿಯಾದವ್ರ ಬಾಲಿಂಗು ಬ್ಯಾಟಿಂಗು ಟಾಪ್ ನಾಚ್. ಅಥವಾ ಈ ಟೆಸ್ಟ್ ಗೆಲ್ಬೇಕಾರ ಮೇನ್ ಪಾತ್ರ ವಹಿಸಿದ್ದ ನಾವು ನಮ್ಮ ಬ್ಯಾಟಿಂಗ್ ಒಳಗೆ ನಮ್ಮ Shubman Gill, Rishabh Pant, Jadeja, KL Rahul. Batting department ಅಂತೂ ಫುಲ್ ಜವಾಬ್ದಾರಿ ರೆಸ್ಪಾನ್ಸಿಬಲ್. ಜೈಸ್ವಾಲ್ ಅವ್ರ ಮನೆಯಂಗಿಲ್ಲ. ಸೊ 5ಕ್ಕೆ 5 ಮಂದಿ ಟಾಪ್ ಫಾರ್ಮ್ ಆಗಿದಾರು. ಸೊ ಬ್ಯಾಟಿಂಗ್ ಒಳಗಂತೂ ಇಟ್ಟು ಕೊಡುಗೆ ಕೊಟ್ಟಾರಂದ್ರ ಗಿಲ್ ಅವ್ರು ಒಂದೇ ಇನ್ನಿಂಗ್ಸ್ ಒಳಗೆ 269 ಮತ್ತು ಸೆಕೆಂಡ್ ಇನ್ನಿಂಗ್ಸ್ ಒಳಗೆ 161. ಸೊ ಇದು ಎರಡನೇ ಇನ್ನಿಂಗ್ಸ್ನಾಗ ಇವರು 400 ಸಮೀಪ ರನ್ ಬಂದು 400 4.5 ಬಂದು ಕಾಣಿಸುತ್ತೆ. ಸೊ ಅಷ್ಟು ರನ್ ಬಂದು 500 ಬಂದು ಕಾಣಿಸ್ತಾರೆ. I hope ನಾವು ಪಕ್ಕ ಗಣಿತ ಬಿಡಂಗಿಲ್ಲ. ಸೊ ಅನ್ಕೋರಿ ಒಂದು 450 ಅಂತ ಅನ್ಕೋರಿ. ಅಷ್ಟು ಬಂದು ನಮ್ಮ ಈ ಕಡೆ ಜಡೇಜಾ ಅವ್ರಂತ್ರ ಫಸ್ಟ್ ಇನ್ನಿಂಗ್ಸ್ ಒಳಗೆ 87 ಹೊಡೆದ್ರು ಕಾಣ, ಸೆಕೆಂಡ್ ಇನ್ನಿಂಗ್ಸ್ ಒಳಗೆ 40 ಸಮೀಪ ಬಂದ್ರು. ಮತ್ತು ನಮ್ಮ ಪಂತ್ ಅವ್ರಂತೂ ಫಸ್ಟ್ ಇನ್ನಿಂಗ್ಸ್ ಒಳಗೆ 25 ಹೊಡೆದ್ರು, ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ಹೋದ್ರು ಗಲಗಲ ಬಾಯಿಗೆ ಜಾಮೂನ ಬಂದಿದೆ ಅಂತ ಹೇಳ್ಬೇಕು. ಇಂಗ್ಲೆಂಡ್ ಫೀಲ್ಡರ್ಸ್ ಒಳಗೆ ಬ್ಯಾಟ್ ಎತ್ ಬಿತ್ರ ಹೋಗಿಲ್ಲ ಅಂದ್ರೆ ಹೊಡ್ಯಾ ಅದೊಂದು ಭಾಳ ಕಟ್ ಕಾಮಿಡಿ ಇತ್ತು. ಇನ್ನು KL Rahul ಅವರು ಫಸ್ಟ್ನೇ ಇನ್ನಿಂಗ್ಸ್ ಒಳಗೆ ಸ್ವಲ್ಪ ಅದು ಆಡಿದ್ರು, ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ಸಖತ್ತಾಗಿ ಆಡಿದ್ರು. ಜೈಸ್ವಾಲ್ ಅವರು ಫಸ್ಟ್ ಇನ್ನಿಂಗ್ಸ್ ಒಳಗೆ ಸಖತ್ತಾಗಿ ಆಡಿದ್ರು, ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ಸ್ವಲ್ಪ ಕೈ ಕೊಟ್ಟಷ್ಟೇ. ಇನ್ನು ಮೇನ್ ಬಾಲಿಂಗ್ ಡಿಪಾರ್ಟ್ಮೆಂಟ್ ನಮ್ದು ಈ ಎಲ್ಲರೂ ಸೆಕೆಂಡ್ ಟೆಸ್ಟ್ ಒಳಗೆ ಎಲ್ಲರೂ ಕಣ್ಣಿಟ್ಟಿದ್ದೆ ನಮ್ಮ ಬಾಲಿಂಗ್ ಲೈನಪ್ ಮೇಲೆ. ಬೂಮ್ರಾ ಅವ್ರಿಲ್ಲ ಕ್ವಶನ್ ಮಾರ್ಕ್, ಏನ್ ಆಕತ್ ನಿಮ್ ಟೀಮ್ ಬೂಮ್ರಾ ಅವ್ರಿಲ್ಲ ಇರ್ತೈತಿ ಎಲ್ಲರೂ ಕೇಳಿದ್ರು. ಸೊ ಅದಕ್ಕೆ ಪರ್ಫೆಕ್ಟ್ ಆಗಿ ಉತ್ತರ ಕೊಟ್ರು ನಮ್ಮ ಮೊಹಮ್ಮದ್ ಸಿರಾಜು ಮತ್ತು ಆಕಾಶ್ ದೀಪ್ ಬರೋಬ್ಬರಿ ಉದಾಹರಣೆ ಕೊಟ್ರು, ವಿತ್ ಸ್ಯಾವೇಜ್ ರಿಪ್ಲೈ ಕೊಟ್ಟಿರ್ತ ಹೇಳ್ಬೇಕು ಇಂಗ್ಲಿಷ್ ಕಾಮೆಂಟೇಟರ್ಸ್ಗೆ ಮತ್ತು ಪ್ರೆಸ್ ಕಾನ್ಫರೆನ್ಸ್ ಕೂತಿರ್ತಾರಲ್ಲ ನ್ಯೂಸ್ ರಿಪೋರ್ಟರ್ಗಳಿಗೆ ಅಂದಿದ್ರು.
ವಿತೌಟ್ ಬೂಮ್ರಾ ನಿಮ್ಮ ಟೀಮ ನಡೆಯಂಗಿಲ್ಲ. ಬ್ರಿಮಿಂಗ್ ಹ್ಯಾಮ್ನ ನೀವು ಪಕ್ಕ ಸೋಲ್ತ್ರಿ, ಎರಡನೇ ಟೆಸ್ಟ್ ನೀವು ಸೋಲ್ತಿರಿ ತಂದಿರು. ಅವ್ರಿಗೆ ಸ್ಯಾವೇಜ್ ರಿಪ್ಲೈ ಪರ್ಫೆಕ್ಟ್ ಆದ ರಿಪ್ಲೈ ಕೊಟ್ರೆ ತೆಪಕ ನಮ್ಮ ಇಂಡಿಯಾ ಟೀಮು. ಮೊಹಮ್ಮದ್ ಸಿರಾಜು ಫಸ್ಟ್ನೇ ಇನ್ನಿಂಗ್ಸ್ ಒಳಗೆ 6 4, ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ಆಕಾಶ್ದೀಪ್ 6 4. ಬೂಮ್ರಾ ಅವ್ರು ಇರ್ಲಾರ್ದ ಅಲಭ್ಯತೆ ಯಾರಿಗೂ ಕಾಣಿಸಲಿಲ್ಲ ಅಲ್ಲಿ. ಮತ್ತು ಹೇಳ್ಬೇಕಾರೆ ಇವರು 6 4 ಅವ್ರು 6 4 ಅಂದ್ರೆ ಇಲ್ಲೇ 12 ವಿಕೆಟ್ ಅದು. ಸೊ ಒಂಥರ ಈ ಜೋಡಿ ಬೆಂಕಿ ಜೋಡಿ ಅಂತ ಹೇಳ್ಬೇಕು, ಬಾಲಿಂಗ್ ಒಳಗೆ ಬೆಂಕಿ ಬಿರುಗಾಳಿ ಜೋಡಿ ಅಂತ ಹೇಳ್ಬೇಕು. ಇದ ನೀವು ಆ್ಯಡ್ ಮಾಡ್ಕೋರಿ. ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ, ಏನು ಆಕಾಶ್ ದೀಪ್ ಅದಲ್ಲ, ಇವ್ರೊಳಗ ಮುಂದಿನ ಟೆಸ್ಟ್ ಮ್ಯಾಚ್ಗೆ ಬೂಮ್ರಾ ಅವ್ರು ಬರ್ತಾ ಇರ್ತ 100% ಯಾರು. ಅದ್ರೊಳಗ ಪ್ರಸಿದ್ಧ ಕೃಷ್ಣ ಅವ್ರು ತೆಗೆದಿಟ್ಟ ಬೂಮ್ರಾ, ಆಕಾಶ್ ದೀಪ್, ಸಿರಾಜ್ ಹೆಂಗ್ ಇರ್ತೈತಿ ಬಾಲಿಂಗ್, ಡೆಡ್ಲಿ ಕಾಂಬೋ ಬಾಲಿಂಗ್ ಇದು. ಇಂಗ್ಲೆಂಡ್ದವ್ರು ಗಡ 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 ನಡಗಬೇಕು ಬಾಲಿಂಗ್ ಬ್ಯಾಟಿಂಗ್ ಬಂದ್ರ ಅಂತ ಬಾಲಿಂಗ್ ಲೈನಪ್ಪ. ಸೊ ಇದಂತೂ ಮಸ್ತ್ ಮಜಾ ಇರುತ್ತೆ. ಅದಕ್ಕೆ ನಮ್ಮ ಇಂಡಿಯಾ ಟೀಮ್ ಗೆದ್ದಿದ್ದು. Bowling, batting, fielding top notch ಇತ್ತು. ಅದಕ್ಕೆ ನೀವು ಜೈಸ್ವಾಲ್ ಹೊರಗೆ ಅಂಟಿಸ್ಬಿಟ್ಟಿದ್ರೆ ಅಲ್ಲಿ ಇಲ್ಲಿ ನಿಲ್ಸಿರ್ಲಿಲ್ಲ. ಆದ್ರೂ ಸ್ಟಂಪು ಬಾಳ್ಕಡ್ತಿದ್ರು ನೀವು ಕ್ಯಾಚಿಂಗ ನಾ ಕ್ಯಾಚ್ ಕೊಡಂಗಿಲ್ಲ, ಎಲ್ಲ ಸ್ಟಂಪ್ ತೆಗಿತ ನಮ್ಮ ಆಕಾಶ್ ಸ್ಟಂಪ್ ತೆಗೆದ್ರ ನಮ್ಮ ಸಿರಾಜ್ ಭಾಯ್ ಅಂತೂ ಜಿಗು ಜಿಗುದು ಏನು ಕ್ಯಾಚ್. ಬ್ಯಾಟಿಂಗ್ ಒಳಗೆ 100% ಇದು, ಬ್ಯಾಟಿಂಗ್ ಒಳಗೆ 100%, ಬಾಲಿಂಗ್ ಒಳಗೆ 100%, ಫೀಲ್ಡಿಂಗ್ ಒಳಗೆ 100%, ಟೀಚಿಂಗ್ ಒಳಗೆ 100%, ಕಾಮಿಡಿ 100% ಎಲ್ಲ ನಮ್ಮ DSB Siraj ಅವ್ರಂತ್ರ comfort full all around the round ಅನ್ನೋರ್ತೆ ಎಲ್ಲದ್ರೊಳಗೆ 100% ಕೊಟ್ಟರು. ನಿನ್ನೆ ಕ್ಯಾಚ್ ಅಂತೂ ಸಖತ್ತಾಗಿ ಹಿಡಿದ್ರು, ಬಾಲಿಂಗು ಸಖತ್ತಾಗಿತ್ತು. ಸೆಕೆಂಡ್ ಇನ್ನಿಂಗ್ಸ್ ಬಾಲಿಂಗ್ ಸಖತ್ತಾಗಿ ಒಂದೇ ವಿಕೆಟ್ ತೆಗೆದ ಕರೆ. ಮೇನ್ ನಮ್ಮ ಸ್ಪಿನ್ನರ್ಸ್ಗಳಿಗೆ ಹೇಳ್ಬೇಕು, ವಾಷಿಂಗ್ಟನ್ ಸುಂದರ, ಜಡೇಜಾ ತೊಗೊಂಡು ಒಂದೊಂದು ವಿಕೆಟ್ ಕರೆ. ಇವರು ಕಾಂಟ್ರಿಬ್ಯೂಷನ್ ಭಾರಿ ಇತ್ತು. ಒಂದನೇ ಇನ್ನಿಂಗ್ಸ್ ಒಳಗೆ ಇವರು ಹೊಡೆದು 44 ಇರ್ಬೋದು, ವಾಷಿಂಗ್ಟನ್ ಸುಂದರು, ಜಡೇಜಾ ಅವ್ರು ಆಡಿದಿರ್ಬೋದು, ಸಖತ್ತಾಗಿತ್ತು. ಸೊ ಇದೆಲ್ಲರ ಕೊಡುಗೆ ಅಂತ ನಮ್ಮ ಇಂಡಿಯಾ ಟೀಮ್ ಕಡಿಕ ಏಡ್ಜ್ ಬೆಸ್ಟ್ ಒಳಗೆ ಫಸ್ಟ್ ಟೈಮ್ ಗೆಲ್ತು. ಸೊ ಹಿಂಗೆ ಕಂಟಿನ್ಯೂ ಆಗಲಿ, GGR ಇಂತ್ರ ಇಂಡಿಯಾ ಹೊಸ ಹೊಸ ರೆಕಾರ್ಡ್ ಕ್ರಿಯೇಟ್ ಮಾಡಲಿ. ಸೊ ಮೊದಲೆಲ್ಲ ಸೋಲ್ಕೋತ ರೆಕಾರ್ಡ್ ಕ್ರಿಯೇಟ್ ಆಕೈತಿ, ಇವತ್ತು ಗೆಲ್ಕೋತ ಕ್ರಿಯೇಟ್ ಆಗುತ್ತೆ. ಸೊ ಹಿಂಗೆ ಗೆಲ್ಕೋತ ರೆಕಾರ್ಡ್ ಕ್ರಿಯೇಟ್ ಮಾಡಿ WTC final GGRದಾಗ ಗೆಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.